ಮಕ್ಕಳು ಹೋದ್ರೆ ಅಂತ ನಂಗೆ ಹೇಳ್ಬೇಡಿ, ನಿಮ್ಮ ಮಕ್ಕಳು ನಿಮ್ ಸಾಕಿದ್ ನಂಗೆ ಹೇಳಿ ಬಂದು. ಯಾಕೆಂದ್ರೆ ಎರಡು ಹೆಣ್ಮಕ್ಳು ಎದಿಗೊತ್ತಾರ ಹೆಣ್ಮಕ್ಳು ಹೋಗಿದ್ದಾರೆ ಅಂತ ಇದ್ದಾರೆ. ಮೈಸೂರಿಂದ ಬಂದು ಇಬ್ರು ಎದಿಗೊತ್ತ ನಾಲ್ಕೈದು ಮಕ್ಕಳು ಇದ್ದಾರೆ ಅಂತ ಎಂಟು ಒಟ್ಟು ಅಂತ ಒಂದು ಹದಿನೇಳು ಹದಿನೆಂಟು ಜನ ಇದ್ದಾರೆ. ಎಂಟರ್ ಗೊತ್ತಾ ಮಕ್ಕಳಿಂದ ಬಹುಮಾನ ತಗೊಂಡಿದ್ದಾರೆ ಅಂತ ನೋಡಿದ್ದೀನಿ ನಾನು, ಮಕ್ಕಳು ಹೆಂಗ್ ಸಾಕ್ತಾರೆ ಅಂತ. ನೀವು ಸಖತ್ ಓದಿಸ್ತೀವಿ ಹಾಸ್ಟ್ಲಾಗೆ, ಒಳ್ಳೆ ಇಂಗ್ಲೀಷ್ ಮೀಡಿಯಂ ಸ್ಕೂಲೇ ಆಗ್ಬೇಕು. ಯಾಕೆ ಬಂದು ಜಾಸ್ತಿ ಓದಿಬೇಕಲ್ಲ. ನಾನು ಓದಿನಿ ಕನ್ನಡ ಮೀಡಿಯಂ ಸ್ಕೂಲ್ ಅಲ್ವಾ. ಅನ್ನ ವೇಸ್ಟ್ ಮಾಡಬೇಡಿ, ಬೇಕಾದ್ರೆ ಅನ್ನ ತಗೊಳ್ಳಿ, ಬ್ಯಾಡವಾರ ಬಿಸಾಕ್ ಹೋಗ್ಬೇಡಿ. ಮಕ್ಕಳಿಗೆ ಪ್ಲೇಟ್ ಕೊಡಲ್ಲ, ಯಾಕೆಂದ್ರೆ ಮಕ್ಕಳು ಅನ್ನ ಬಿಸಾಕ್ತವೆ. ಎರಡು ರೂಪಾಯಿ ಪ್ಲೇಟ್ ನಮ್ಮ ಅಪ್ಪ ಒಂದ್ ಸಾವಿರ ಕಾಯಿ ಸುಲಿತಾ ಇದ್ದ ಎರಡು ರೂಪಾಯಿಗೆ. ನಾನು ಹದಿನೆಂಟು ರೂಪಾಯಿ ಬೆಂಡಿ ಸತ್ ಕೆಲಸ ಮಾಡೀನಿ. ಮಕ್ಕಳು ಕುಡಿತವೆ ಅನ್ಬೇಡಿ, ನಾವು ಕುಡಿಬೋದು. ಮಕ್ಕಳಿಗೆ ನಿಮ್ ಕಷ್ಟ ತೋರಿಸಿ, ಅಪ್ಪ ಅಮ್ಮ ಏನ್ ಕಷ್ಟ ಪಡ್ತಾರೆ ಅಂತ. ಯಾಕೇಳಿ ನಮ್ಮಪ್ಪ ಚಿಪ್ಪಲ್ಲಿ ಪಾಸ್ ಬರ್ತಾ ಇದ್ದ, ಅಕ್ಕಿ ನಾವು ಕುಡಿಯಕ್ಕೆ ತಿನ್ನಕ ಅಂತ ದುಡಿಯಕ್ಕೆ ಕಲ್ತಿದ್ದೀನಿ. ಅಕ್ಕ ಮಕ್ಕಳು ತಂಗಿ ಮಕ್ಕಳೆಲ್ಲ ನಾವೆಲ್ಲ ಓದಿಯಪ್ಪ, ನಮ್ಮ ಅಪ್ಪ ಅಮ್ಮ ಸಾಕುವಷ್ಟು. ನೀವು ಓದಿರ್ತೀರಿ, ಹದಿನಾಲ್ಕು ವರ್ಷ ಮೊಬೈಲ್ ಕೊಡಿಸ್ತೀರಿ. ನಂಬಿರೆ ದೇವಸ್ಥಾನ. ಈ ಈ ದಳಲ್ಲಿ ಏನ್ ಪವರ್ ಅಂದ್ರೆ ನಂಬೇಕು, ನಂಬಿಕೆ ದೊಡ್ಡ ಪವಾಡ. ಎರಡನೇದೇನಂದ್ರೆ ತೀರ್ಥ. ಮೂರನೇದು ನಿಮ್ಮ ಮನೆ ಗಡಿಯಾರ, ಫೋಟೋ, ಟಿವಿ ಇಟ್ಟಂಗೆ ಅಮ್ಮನ ಫೋಟೋ ಇಕ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ, ನಾನು ಹಂಗಾಜಿನಿ ಹಿಂಗಾಜಿನಿ ಆಡ್ಕೊಳ್ಳೋದು ಬಿಡಿ. ಯಾವ ದೇವ್ರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ ಅಂತ ಏನ್ ಹೇಳಲ್ಲ. ಭಕ್ತಿ ಇರ್ಬೇಕು. ಕೆಲ್ಸಕ್ಕೆ ಹೋಗಕ್ ಮುಂಚೆ ಮುಟ್ಟೋಗಿ ಅವಳನ್ನ, ಸಾಯಂಕಾಲ ಬಂದು ಮುಟ್ಟಿ, ವಾರಕ್ಕೊಮ್ಮೆ ಹಾಲನ್ನ ಮಾಡಿ, ನೀವೆಲ್ಲ ತಿಂತ ಬನ್ನಿ, ಮೊಸರನ್ನ ಮಾಡಿ ತಿಂತ ಬನ್ನಿ. ನಾಲ್ಕನೇ ತಂತ್ರ. ಇನ್ನ ಮಾಟ ಆಗಿದೆ, ಮಂತ್ರ ಆಗಿದೆ, ಯಾರೇನ ಮಾಡ್ಸ್ಯಾರ ನಿಮ್ಗೆ, ಅಥವಾ ಯಾರು ನಿಮ್ ಕಿವಿ ಹೋಗಿರ್ತಾರ, ನೀವು ಇಕ್ಕೊಂಡಿರ್ತಾರ, ನಮ್ಮ ಹತ್ರ ಅವನ್ನ ಇಕ್ಕಿದ್ರೆ, ಇಲ್ಲ ನೀವು ಇಕ್ಕೊಂಡಿದ್ರೆ ಒಳ ಜಾಸ್ತಿ ನೀರು ಬಿಡ್ಸ್ಕೊಳೋದು, ಹೋಗಿ ಮನೆಗೆಲ್ಲ ಸ್ಟೋರಿ ಹೇಳ್ತೀರ, ಅವ್ನು ಸರಿಯಾಗಿ ಇಕ್ಕಿರ್ತಾರೆ, ಸರಿಯಾಗಿ ಇಕ್ಕೊಂಡು ಬಾಯ್ ಬಿಡ್ಕೋಬೇಡಿ. ಹಂಗಾಗಿದ್ರೆ ಅಲ್ಲಿ ತೇರ್ಕಾಯಿ ಕಟ್ಲೆಕಾಯಿ ಅಂತ ಕೊಡ್ತೀವಿ, ಪೂಜೆಕಾಯಿ ಅಂತ. ಒಂದ್ ವರ್ಷ ಟೈಮ್ ಇರುತ್ತೆ ತೇರ್ಕಾಯಿಗೆ. ಅಂತಕ್ಕೆ ಅರ್ಧಗತಕ ಇರುತ್ತೆ, ಫೋಟೋ ಅರ್ಧಗತಕ ಇರುತ್ತೆ. ಪದ ಪದ ಚೇಂಜ್ ಮಾಡ್ಬೇಕಾ, ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ ಅಲ್ಲ, ಬರ್ಬಾಡಿ ಅಲ್ಲ. ಸಾಲ ಮಾಡ್ಕೊಂಡಂಗೆ ಬನ್ನಿ, ಆರಾಮ ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಹೋಗಿ, ಯಾರೋ ಕ್ಷೇತ್ರಕ್ಕೆ ಹೋಗಿ ಆಯ್ತಾ. ಇನ್ನು ಐದನೇದು, ಯಾವುದೇ ವಾಹನ ನೀವು ವ್ಯಾಪಾರ ಮಾಡೋ ಜಾಗ, ಒಂದು ಅಂಗಡಿ, ಬೇಕರಿ ಏನೋ ಇಕ್ಕೊಂಡು ನೀವು ಜೀವನ ಮಾಡ್ತಿರ್ತೀರ, ಚಿಕ್ಕದಾದ್ರೆ ಒಂದು ಸಣ್ಣ ಸ್ಟಿಕ್ಕರ್ ಹಾಕೊಳ್ಳಿ, ದೊಡ್ಡದಾದ್ರೆ ಒಂದು ಫೋಟೋ ಹಾಕೊಳ್ಳಿ. ಏನ್ ಮಾಡ್ತೀರಾ ಅಂತ ಅವನಿಗೆ ದೇವ್ರ ಮನೆ ಬಚ್ಚಿಕ್ಬೇಡಿ, ಗ್ಯಾಸ್ ಕಲ್ಲಿಗೆ ಬಚ್ಚಿಕ್ಬೇಡಿ. ನಿಂಬೆಹಣ್ಣಿಗೆ ನಾವು ಜವಾಬ್ದಾರಲ್ಲ, ನಿಂಬೆಹಣ್ಣು ಶನಿಕ ಅಂತ ಕರೀತಾರೆ. ನಿಂಬೆಹಣ್ಣು ಒಂದು ಅಮಾವಾಸ್ಯೆ ಅಮಾವಾಸ್ಯೆ ಬದಲಾಗ್ತದೆ ಅಂತ, ಅದಕ್ಕೆ ಸ್ಟಿಕ್ಕರ್ ಇಟ್ಕೊಳ್ಳಿ. ಇನ್ನ ಯಾವುದೇ ವಾಹನ ಇರಲಿ, ಅದು ನಾಲ್ಕು ಚಕ್ರ ಗಾಡಿ ಆದ್ರೆ, ಗ್ಲಾಸ್ ಗಾಡಿ ಆದ್ರೆ ಡಬಲ್ ಕಡೆ ಸ್ಟಿಕ್ಕರ್ ಕೇಳಿಸ್ಕೊಳ್ಳಿ, ಒಳಗಡೆಯಿಂದ ನಿಮಗೆ ಸೇಫ್ಟಿ. ಯಾಕೆಂದ್ರೆ ವಾಹನ ನಮ್ಮ ಮನೆ ಇದ್ದಂಗೆ, ಯಾವುದೇ ವಾಹನ ಒಳಗೆ ಏನು ಬರಬಾರ್ದು ಅಂತ ನಮ್ಮ ಸಂಸ್ಕೃತಿ. ಒಳಗಿಂದ ಕಾಣುತ್ತೆ, ಹೊರಗಿಂದ ಕಾಣುತ್ತೆ, ಎರಡು ಕಡೆ ಹಾಕೊಂಡ್ರೆ, ಒಳಗಿಂದ ಹಾಕಿದ್ರೆ ಎರಡು ಕಡೆ ಕಾಣುತ್ತೆ. ಹೊರಗೆ ಯಾವ್ದೋ ದೃಷ್ಟಿ ಬರ್ದೇ ಇರಲಿ ಅಂತ, ಯಾವ್ದೋ ಕೆಟ್ಟ ಅಯ್ಯೋ ದುಷ್ಟಶಕ್ತಿ ಬರ್ದೇ ಇರಲಿ ಅಂತ ಒಂದು ನಂಬಿಕೆ, ಯಾವ್ದು ಕಣ್ಣು ಬೀಳದೆ ಇರಲಿ ಅಂತ. ಯಾಕಂದ್ರೆ ಮಾಟ ಮಂತ್ರ ಮಾಡಿ ಎಲ್ಲ ಪಕ್ಕಮನೆ ಎಲ್ಲ ಹಿಂದೆ ಊರ ಒಗ್ಗಟ್ಟಿ ತಣ್ಣ ಮಾಟ ಮಂತ್ರ ಹಳ್ಳಕ್ಕೆ ಸೇರಿ ಈ ಪಕ್ಕಮನೆ ಇರ್ತಾರೆ ನಿಂಬೆಹಣ್ಣು ಮಂತ್ರಿಸಿ ಮಂತ್ರಿಸಿ ಊರ ಒಗ್ಗಟ್ಟೆ ಮನೆ ಒಗ್ಗಟ್ಟಕ್ಕೆ ಸ್ಟಿಕ್ಕರ್ ಹಾಕೊಳ್ಳಿ ಎರಡು ಕಡೆ ಕಾಣಂಗೆ ಅಂತ. ಅಂಗಡಿಗೆ ಬೇಕರಿ ಹಾಕೊಳ್ಳಿ, ಕ್ಯಾಶ್ ಕಲ್ಗೆ ಡಿಕ್ಕೊಳ್ಳಿ ಕಿಟ್ಟಿ ನಾ ಜವಾಬ್ದಾರಲ್ಲ. ಕಾಣಂಗೆ ಇಡೀ ಮನ್ಸ್ ಕಾಣಂಗೆ ಒಂದೇ ಒಂದು ಸಹಾಯ ಮಾಡಿ ನನ್ನ ದೇವಸ್ಥಾನಕ್ಕೆ. ಯಾರ ಸಹಾಯ ಮಾಡ್ತಾರೆ ಕೈ ಎತ್ತಿ ಬರುವ ತೋರಿಸ್ತೀನಿ.
ಎರಡು ಕಡೆ ಕಾಣುತ್ತೆ ಅದು ಆಟಕ್ಕೆ.
ಪಕ್ಕ ಮಾಡ್ಬೇಕು ಅಣ್ಣ, ಯಾಕೆ ಅನುಮಾನ ಪಡ್ತಾನ ಅಣ್ಣ.
ಏನು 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 ಹೇಳ್ ಏನು ಹೇಳ್ತಾವ?
ಪಕ್ಕ ಮಾಡಿ ಇಷ್ಟು ಸಪೋರ್ಟ್ ಇರೋದು ನಂಗೆ.
ಸಹಾಯ ಮಾಡ್ತೀರಾ ಅಂತ ದೇವಸ್ಥಾನಕ್ಕೆ.
ಸಹಾಯ ಮಾಡ್ತೀನಿ ಅಂದ್ರೆ ಸ್ವಾಮಿಯಾರ ಕರೆಸ್ತೀನಿ.
ನಿಮ್ ನಿಮ್ಮ ಆಸ್ತಿ ಬರಿಬೇಕು ನನಗೆ, ಬರೀತೀರಾ? ಎಲ್ಲ ಕೈ ಕೆಳಕೊಂಡ್ ನೋಡು ಅಲ್ವಾ? ಆಸ್ತಿ ಇದ್ಕೊಂಡ್ರೆ ನಿಮ್ ನಿಮ್ಮ ಆಸ್ತಿಯಿಂದ ನಿಮ್ ನಿಮ್ಮ ಹೃದಯದಿಂದ ಪ್ರೀತಿ ಮಾಡಿ ಸಾಕು, ಇನ್ನೇನು ಬೇಡ, ಆಯ್ತಾ?
ಮನ್ಸ್ ಪ್ರೀತಿ.
ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ. ಒಂದೇ ಒಂದ್ಸಲ ಅಕ್ಕಿ ತಂದು ಪುಣ್ಯಾತ್ಮರಿಗೆ ಇವತ್ತು ಯಾರು ಅಕ್ಕಿ ತಗೊಂಬಂದಿರಿ, ಕಾಣಿಕೆ ದುಡ್ಡು ಹಾಕಿರಿ, ಸೀರೆ ಕೊಟ್ಟಿರಿ, ಬೆಲ್ಲ ಕೊಟ್ಟಿರಿ, ನಮ್ಮ ದೇವಸ್ಥಾನ ಕಡೆಯಿಂದ ಯೂಟ್ಯೂಬ್ ಯಾರು ಮಾಡಿ ನಮ್ಮ ಪ್ರಚಾರ ಮಾಡ್ತೀರಿ. ಒಂದ್ಸರಿ ಜೋರಾಗಿ ಅವರಿಗೆಲ್ಲ ಅಭಿಮಾನಿಗಳಿಗೆ ನೋಡಿ, ಸಾಧ್ಯವಾದ್ರೆ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂದ್ರೆ ಯಾರು ಬರ್ಲಿಕ್ಕಾಗಲ್ಲ, ಯಾರು ಬರ್ಲಿಕ್ಕೆ ಗೊತ್ತಿಲ್ಲ, ಬಸ್ ಚಾರ್ಜ್ ಇರಲ್ಲ ಅಂತಾರ ಅಲ್ಲೇ ಬೇಡ್ಕೊಳ್ಳಿ, ಬರ್ಬೇಕಾಗಲ್ಲ. ಭಕ್ತಿಯಿಂದ ಬೇಡಿದ್ರೆ ತಾಯಿ ಹುಡ್ಕೊಂಬತ್ತಾಳಂತೆ. ನಿಮ್ಗೆ ಅನುಕೂಲ ಆದ ಬನ್ನಿ. ಈಗ ಅದು ಉದಾಹರಣೆ ಹೇಳ್ಬಿಡ್ತೀನಿ. ಈಗ.